ಮಾಧ್ಯಮ ಅವ್ರಿಗೆ ಎಲ್ಲರಿಗೆ ನಮಸ್ಕಾರ. ಇವತ್ತು ಪ್ರೆಸ್ ಕಾನ್ಫರೆನ್ಸ್ ತಗೊಳ್ಳೋದು ಮುಖ್ಯ ಕಾರಣ ಅಂದರೆ, ನಾವು ಒಂದು ಪರ್ಸ್ನಲಿ ಫೌಂಡೇಶನ್ ಲಾಂಚ್ ಮಾಡ್ತಾ ಇದ್ದೇವೆ, ರಾಜು ಸೆಟ್ ಫೌಂಡೇಶನ್ ಅಂತ. ಇದು ನಮ್ಮದು ಸ್ವತಃ ಫೌಂಡೇಶನ್ ಇದೆ, ಇದರಲ್ಲೇ ಸರ್ಕಾರದ್ದು ಏನೂ ಇಲ್ಲ. ಮುಖ್ಯ ಫೌಂಡೇಶನ್ ಲಾಂಚ್ ಮಾಡೋದು ಕಾರಣ ಅಂದರೆ, ನಮ್ಮ ಸಿಟಿದಲ್ಲೇ ಡ್ರಗ್ ಅಬ್ಯೂಸ್ ಭಾಳ ಆಗ್ತಾಯಿದೆ. ನಾವು ನೋಡ್ತಾ ಇದ್ದೀವಿ, ನಾವು ಯಂಗ್ ಜನ್ರೇಷನ್ ನಮ್ಮದು ಸ್ಪೋರ್ಟ್ಸ್ ಬಿಟ್ಟು, ಅಭ್ಯಾಸ ಬಿಟ್ಟು, ಯಾವುದೋ ಕಾರಣದಲ್ಲಿ ಡ್ರಗ್ಸ್ಗೆ ಅಡಿಕ್ಟ್ ಆಗಿ ಭಾಳ ಹೆಚ್ಚಾಗಿದೆ. ಅವ್ರಿಗೆ ಹೆಂಗೆ ಅಡ್ವೈಸ್ ಕೊಡಬೇಕು, ಹೆಂಗೆ ಎನ್ಲೈಟನ್ ಮಾಡಬೇಕು, ವರ್ಕ್ಶಾಪ್ಸ್ ಹೆಂಗೆ ಇಡಬೇಕು, ಅದರ ಜೊತೆ ಒಂದು ಯಾರು ಎಕ್ದಮ್ ಅಡಿಕ್ಟ್ ಹೆಚ್ಚಾಗಿದೆ ಅವ್ರ ಸಲುವಾಗಿ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡೋದು ನಮ್ಮ ಟ್ರಸ್ಟ್ ವತಿಯಿಂದ, ಸ್ವತಃದಿಂದ ಇದು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಇದರ ಜೊತೆ ನಮ್ಮದು ಎಲೆಕ್ಷನ್, ಸ್ವತಃ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲೇ ಇತ್ತು ಎಜುಕೇಷನ್ ಬಗ್ಗೆ. ಯಾರು ನೀಡಿ ಸ್ಟೂಡೆಂಟ್ಸ್ ಅದಾರೋ, ಅದು ನೀಡಿ ಸ್ಟೂಡೆಂಟ್ಸ್ಗೆ ಎಜುಕೇಷನ್ ಬಗ್ಗೆ ಹೆಂಗೆ ಪ್ರೋತ್ಸಾಹ ಕೊಡೋದು, ಅವ್ರಿಗೆ ಹೆಂಗೆ ಹೆಲ್ಪ್ ಮಾಡೋದು, ಅದು ಒಂದು ಪ್ರಯತ್ನ ನಡ್ತಾ ಇದೆ. ಇದರ ಜೊತೆ ಹೆಲ್ತ್ ಕೇರ್, ಭಾಳ ಬಡವರು ಪಾಪ ಬರ್ತಾರೆ ನಮಗೆ ಹೆಲ್ಪ್ ಸಪೋರ್ಟ್ ಸಲುವಾಗಿ, ಮೆಡಿಕಲ್ ಹೆಲ್ಪ್ ಸಪೋರ್ಟ್ ಸಲುವಾಗಿ. ಅವ್ರಿಗೆ ಹಂಗೆ ನಾವು ಹೆಲ್ಪ್ ಮಾಡಲಿಕ್ಕೆ ಬರ್ತೈತಿ.
ಅವ್ರಿಗೆ ಹೆಂಗೆ ಎಜುಕೇಟ್ ಮಾಡ್ಲಿಕ್ಕೆ ಬರ್ತೈತಿ. ಸರ್ಕಾರದ ಭಾಳ ಸ್ಕೀಮ್ಸ್ ಇರ್ತಾವೆ, ಅವ್ರಿಗೆ ಗುರ್ತು ಇರೋದಿಲ್ಲ. ಆ ಸ್ಕೀಮ್ಸ್ ಇರಲಿಲ್ಲ ಅಂದ್ರೆ ನಮ್ಮ ಸ್ವತಃ ಕಡೆಯಿಂದ, ನಮ್ಮ ಟ್ರಸ್ಟ್ ವತಿಯಿಂದ ಹೆಂಗೆ ಹೆಲ್ಪ್ ಮಾಡ್ಲಿಕ್ಕೆ ಬರ್ತೈತೆ, ಅದನ್ನು ನಾವು ನೋಡಕತ್ತೀವಿ. ನಮ್ಮ ಫ್ಯಾಮಿಲಿ, ನಮ್ಮ ಫಾದರ್ ಟೈಮ್ದಿಂದ ಪೊಲಿಟಿಕಲ್ ಇಲ್ಲಾಗೆ, ವಿದೌಟ್ ಪೊಲಿಟಿಕಲ್ ಸಪೋರ್ಟ್ ನಾವು ಸೋಷಲ್ ವರ್ಕ್ ಮಾಡ್ತಾ ಇದ್ದೀವಿ ಮೊದಲಿಂದ. ಈ ಥರದಲ್ಲೇನು ಏನು ಪೊಲಿಟಿಕಲ್ ಏನಿಲ್ಲ. ಹೆಂಗೆ ಇದು ಮುಖ್ಯ ಮೇನ್ ತ್ರೀ ಏನಿದೆ, ಮೂರು ಅವಶ್ಯಕ ಕಾರ್ಯ ಇದೆ, ಅದು ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಮುಖ್ಯ ಈ ಟ್ರಸ್ಟಿಂದ ಏನು ಫಂಡ್ಸ್ ಜನ್ರೇಟ್ ಆಗ್ತವೆ ಮತ್ತು ನಮ್ಮ ಸ್ವತಃದಿಂದ ನಮ್ಮ ಕಡೆಯಿಂದ ನಾವು ಏನು ಫಂಡ್ಸ್ ಹಾಕ್ತೀವಿ, ಯಾರ ಟ್ರಸ್ಟಿಗೆ ಹಕ್ಕಿರೋದಿಲ್ಲ ಆ ಥರದಿಂದ ಒಂದು ರೂಪಾಯಿ ತೊಗೊಳ್ಳಿಕ್ಕೆ, ಅದು ಸ್ವತಃ ಸಲುವಾಗಿರಲಿ, ಈ ಥರ ಬೇರೆ ಸಲುವಾಗಿರಲಿ, ಬರೀ ಟ್ರಸ್ಟ್ದು ಫೌಂಡೇಶನ್ದು ರೊಕ್ಕ ಫೌಂಡೇಶನ್ಗೆ ನಮ್ಮ ಕಾರ್ಯ ಏನಿದೆ ಅದು ಕಾರ್ಯಗೆ ಹೋಗಬೇಕು. ಟ್ರಾವೆಲಿಂಗ್ ಆಗಲಿ, ಎಕ್ಸ್ಪೆನ್ಸಸ್ ಆಗಲಿ, ರೆಮ್ಯುನರೇಷನ್ ಆಗಲಿ, ನಮಗೆ ರಿಜಿಸ್ಟರ್ಡ್ ನಮ್ಮ ಡೀಡ್ ಒಳಗೆ ಇದೆ ಟ್ರಸ್ಟ್. ಅದರೊಳಗಿಂದ ಯಾರು ಒಂದು ಪೈಸಾ ತೊಗೋಬಾರ್ದು, ಖಿಸೆದಿಂದ ರೊಕ್ಕ ಖರ್ಚು ಮಾಡಿ ನಾವು ಟ್ರಸ್ಟ್ ನಡಿಬೇಕಂತ. ತಮ್ಮೆಲ್ಲರಿಗೆ ನಮಗೆ ಸಪೋರ್ಟ್ ಬೇಕು, ಎಲ್ಲ ಮಾಧ್ಯಮದವ್ರಿಗೂ ಮತ್ತೆಲ್ಲ ನಮ್ಮ ಯಾರು ಮೇಜರ್ ಮಂದಿ ಅದಾರ ಸಿಟಿದಲ್ಲಿ, ಈಗ ಟ್ರಸ್ಟ್ಗೆ, ಇದು ಟ್ರಸ್ಟ್ಗೆ ಒಂದು ಮುಖ್ಯ ಕಾರ್ಯ ಏನೇನು ನಮ್ದಿದ್ದಾವೆ ಅದರಿಗೆ ಸಪೋರ್ಟ್ ಮಾಡಲಿಕ್ಕೆ ನಾವು ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೇನೆ.
ಸರ್,
ಸರ್, ಇದು ಮಾರಾಟ, ಇದು ಡ್ರಗ್ಸ್ ನಿಯಂತ್ರಣ ಅಂತೀರಲ್ಲ ನೀವು, ಡ್ರಗ್ಸ್ ನಿಯಂತ್ರಣ ಕಂಟ್ರೋಲ್ ಮಾಡ್ಬೇಕನ್ನತ್ತಿರಲ್ಲ, ಈಗ ಸಪ್ಲೈ ಮತ್ತು ಮಾರಾಟ ಮಾಡೋ ಸೆಂಟರ್ ಅದ ಒಂದಷ್ಟು. ಪೊಲೀಸ್ ಲಾ ಆ್ಯಂಡ್ ಆರ್ಡರ್ ಯಾಕೆ ವಿಫಲ ಆಗ್ತಾ ಇದ್ದಾರೆ ಕಂಟ್ರೋಲ್ ಮಾಡ್ಲಿಕ್ಕೆ ಅವನು?
ಪೊಲೀಸ್ ತಮ್ಮ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಡ್ರಗ್ಸ್ ಅಂದ್ರೆ ಇವತ್ತು ಒಂದು ಸಣ್ಣ ಪ್ಯಾಕೆಟ್ ಇರ್ತೈತಿ, ಅದು ಯಾರ್ಯಾರಿಗೆ ಪೊಲೀಸ್ ಚೆಕ್ ಮಾಡೋರು, ಏನೇನು ಮಾಡೋರು. ನಾವು ಪೊಲೀಸ್ಗೇನೋ ಒಂದು ಎರಡು ಸರ್ತಿ ಮೀಟಿಂಗ್ ಮಾಡಿದ್ದೀನಿ ಪೊಲೀಸ್ ಜೊತೆ. ಈಗ ನಮ್ದು ಹೆಂಗೆ ಪ್ರೆಗ್ನೆನ್ಸಿ ಟೆಸ್ಟ್ ಇರ್ತೈತೆ, ಹಾಗೂ ಒಂದು ಟೆಸ್ಟ್ ಕಿಟ್ ಬಂದೈತಿ. ಅದು ಪೊಲೀಸ್ ಆ ಟೆಸ್ಟ್ ಮುಖ್ಯ ಅವರು ಚೆಕ್ ಮಾಡ್ತಾ ಇದ್ದಾರೆ. ಮತ್ತು ಒಂದು ವೈಟ್ ನೆಟ್ವರ್ಕ್ ಮಾಡಿ ಪೊಲೀಸಲ್ಲಿ ದಿನ ರಾತ್ರಿ ಚೆಕ್ ಮಾಡಿದ್ದು ಅವರು ಕಾರ್ಯ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಸರ್, ಇವಾಗ ಡ್ರಗ್ಸ್ ಬಗ್ಗೆ ತಾವು ಅವೇರ್ನೆಸ್ ಕಾರ್ಯಕ್ರಮ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ ಸರ್, ಯಾವ ರೀತಿ ಡ್ರಗ್ಸ್ ಅವೇರ್ನೆಸ್ ಕಾರ್ಯಕ್ರಮಗಳು ಆಗ್ತದೆ? ಕಾಲೇಜು ಸ್ಕೂಲ್ಗಳನ್ನಾಗ ಆಗ್ತದೆ ಅಥವಾ?
ಡ್ರಗ್ಸ್ದು ಶಾಲೆ ಒಳಗೆ, ಕಾಲೇಜ್ ಒಳಗೆ ಮುಖ್ಯ ಯಾರು ಶಾಲೆಗೆ ಹೋಗೋದಿಲ್ಲ, ಸ್ಕೂಲ್ಗೆ ಹೋಗೋದಿಲ್ಲ. ತಾವು ಭಾಳ ನಮ್ಮ ಯುವಕರು ನೋಡಾಕತ್ತೀರಿ, ಜಾಬ್ಸ್ ಇಲ್ಲ, ಅವರು ಇದು ಹೆಚ್ಚಾಗತೈತಿ. ಯಾರು ಕೆಲಸ ಯಾರಿಗೆ ಇಲ್ಲ, ಅದು ಎಲ್ಲೇ ಆದಕ್ಷ ಎಲ್ಲೇ ಎಲ್ಲೇ ಪಾಕೆಟ್ಸ್ ಅದಾವ, ಅಲ್ಲೇ ನಾವು ಹೋಗಿ ಅವೇರ್ನೆಸ್ ಮಾಡೋದು. ಪೊಲೀಸ್ ಪ್ರಯತ್ನ ಮಾಡ್ತಾಯಿದ್ದೇವೆ. ಇದಿಷ್ಟು ಹೆಚ್ಚಾಗಿದೆ ಪೊಲೀಸ್ಗೆ ದಿನ ದಿನ ಎಲ್ಲ ಸ್ಕೂಲ್ಗೆ ಮತ್ತು ಕ್ಲಾಸ್ ರೂಮ್ಗೆ ಹೋಗಲಿಕ್ಕೆ ಆಗೋದಿಲ್ಲ. ಅವರು ಅವ್ರ ಏರಿಯಾದಲ್ಲೇ ಪಾಕೆಟ್ಸಲ್ಲೇ ಯಾರು ಪೆಡ್ಲರ್ಸ್ ಅದಾರೋ, ಡ್ರಗ್ ಪೆಡ್ಲರ್ಸ್ ಯಾರು ಮಾಡೋರು ಅದಾರೋ, ಅವ್ರ ಮೇಲೆ ಸ್ಟ್ರಿಕ್ಟ್ ಕ್ರಮ ತಗೊಳ್ಳಿಕ್ಕೆ ಒಂದು ಮೀಟಿಂಗ್ ಮಾಡಿದ್ದೀವಿ ನಾವು ಪೊಲೀಸ್ ಜೊತೆ. ಅದು ಅವ್ರು ಮಾಡ್ತಾಯಿದ್ದಾರೆ.
ಸರ್, ಇವಾಗ ಡಿಸೀಸ್, ಇವಾಗ ಆರೋಗ್ಯದ ಬಗ್ಗೆ ತಮ್ಮ ಫೌಂಡೇಶನ್ ಕೆಲಸ ಮಾಡಲಿದೆ ಯಾವ ರೀತಿ ಸರ್? ನೀವೇನು ಹಾಸ್ಪಿಟಲ್ಸ್ಗಳು ಇದನ್ನು ಮಾಡ್ತಾ ಇದ್ದಾರೆ ಅಥವಾ ಟೈಅಪ್ ಆಗ್ತಾ ಇದೆ ಹಾಸ್ಪಿಟಲ್ ನಿಮ್ಮ ಇದ್ರ ಜೊತೆ? ಯಾವ ರೀತಿ ಈಗ ಆರೋಗ್ಯದ ವಿಷಯದಲ್ಲಿ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡಿ.
ಈಗ ನೋಡಿ, ನಮ್ಮದು ಲೋ ಲೈಯಿಂಗ್ ಏರಿಯಾಸ್ ಇದೆ. ನಮ್ಮ ಸರ್ಕಾರದಿಂದ ನೀವು BPL card ತೊಗೊಂಡು ಹೋಗಿದಂದ್ರೆ 5 ಲಕ್ಷ ತನಕ ಮೆಡಿಕಲ್ ಫ್ರೀ ಇದೆ. ನಮ್ಮ ಮಂದಿಗೆ ಅದು ಗುರ್ತಿಲ್ಲ, ಕಾರ್ಡ ತೊಗೊಳ್ಳೋದಿಲ್ಲ. ಅದ ಕಾರಣ ಏನು ಒಂದು 70,000, 50,000, 1 ಲಕ್ಷ ರೂಪಾಯಿ ತನಕ ಬಿಲ್ ಆಗ್ತೈತಿ. ಅವ್ರು ಪಾಪ ಇಲ್ಲಿ ಅಲ್ಲೇ ಇಲ್ಲೇ ಅಲ್ಲೇ ಓಡಾಡ್ತಾರೆ. ಅದು ಅವ್ರಿಗೆ ಅವೇರ್ನೆಸ್ ತೊಗೊಬರ್ಬೇಕು. ಬಾಬಾ, ಇದು ಕಾರ್ಡ್ ತೊಗೊಳ್ಳಿ, ಫ್ರೀ ಇದೆ ನಿಮಗೆ, ಇದು ಗೌರ್ಮೆಂಟ್ ಸರ್ಕಾರದ ಕಾರ್ಯಕ್ರಮ ಇದೆ. ಇದರ ಜೊತೆ ನಾವು ಮೆಡಿಕಲ್ ಕ್ಯಾಂಪ್ಸ್, ನಾವು ಏನು ಕೋವಿಡ್ದಲ್ಲಿ ನಾವು ಏನು ಕೆಲಸ ಮಾಡಿದ್ದೀವಿ, ಮೆಡಿಕಲ್ ಕ್ಯಾಂಪ್ಸ್ ಇರಲಿ, ಹಾಸ್ಪಿಟಲ್ಸ್ ಬಗ್ಗೆ ಅವ್ರ ಜೊತೆ ಟೈಅಪ್ ಇರಲಿ, ನಾವು ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ಇವಾಗ ನಿಮ್ಮ ಫೌಂಡೇಶನು ಈಗಾಗಲೇ ಕೆಲಸ ಮಾಡ್ತೀವಿ, ಈಗಾಗಲೇ ತಾವು ತಮ್ಮ ಇದರಿಂದ ಕೆಲಸ ಮಾಡಿದ್ರೆ ಈಗ ಫೌಂಡೇಶನ್ದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಈ ಫೌಂಡೇಶನಲ್ಲಿ ಮ್ಯಾನ್ ಪವರ್ ಯಾವ ರೀತಿ ಕೆಲಸ ಮಾಡಿದೆ, ನಿಮ್ಮ ಮ್ಯಾನ್ ಪವರ್ ಯಾವ ರೀತಿ ಮಷಿನರಿ ಕೆಲಸ ಆಗಲಿದೆ ಅನ್ನೋದು ನೀವು ಅಜೆಂಡಾ ಏನು ಹಾಕ್ಕೊಂಡಾರೆ ಅಥವಾ 1 year by year, 1 year by 1 year ಪ್ರೋಗ್ರಾಮ್ಗಳನ್ನ ಹಾಕೋತಾರೋ ಅಥವಾ ಎಲ್ಲವೂ ಒಮ್ಮೆ ಟಚ್ ಮಾಡುವಂಥ ಒಂದು ವ್ಯವಸ್ಥೆ ಅದು?
ಒಂದು ಸರ್ತಿ ಎಲ್ಲರಿಗೆ ಟಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಒಂದು ದಿವಸ ಒಳಗೆ ಎಲ್ಲ ಮಾಡ್ತೀನಿ ಅಂದರೆ ಅದು ಸಾಧ್ಯ ಇಲ್ಲ.
ಅಲ್ಲ, 1 ಇಯರ್ ಒಳಗಡೆ.
ಮೊದಲು ನಾವು ಡ್ರಗ್ದು ಅವೇರ್ನೆಸ್ ಮೊದಲು ತಗೋಬೇಕು. ಶಾಲೆಂದು ನಾವು ಪ್ರತಿ ಗೌರ್ಮೆಂಟ್ ಶಾಲೆಗೆ ನಾವು ವಿಸಿಟ್ ಮಾಡ್ತಾಯಿದ್ದೀನಿ. ಸರ್ಕಾರದಿಂದ ಏನಾಗ್ತಾಯಿದೆ ಅದು ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ವತಿಯಿಂದ ನಾನು ಸ್ಕಾಲರ್ಶಿಪ್ಸು ಇದು ಅದು ಕೊಡ್ತಾ ಇದ್ದೀನಿ. ಅದು ಸ್ವಲ್ಪ ಹೆಚ್ಚಾಗಿ ಈಗ ಒಂದು ಫೌಂಡೇಶನ್ದಿಂದ ನಾವು ಆ ಥರಗೆ ಒಂದು ರೂಟ್ದಲ್ಲಿ ಹೋಗಿ, ಒಂದು ಕರೆಕ್ಟ್ ಒಂದು ಸಿಸ್ಟಮ್ದಲ್ಲಿ ಹೋಗಿ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ವಾಲಂಟ್ರಿಯಾಗಿ ಬೇರೆ NGOಸ್ಗಳು ಕೆಲಸ ಮಾಡೋಕ್ಕೆ ತಾವು ಇಚ್ಛೆ ಪಡ್ತಿದ್ರೆ ಅವ್ರನ್ನ ಏನಾದರೂ ಕಟ್ ಮಾಡ್ತಾರ?
ಸರಿ. ನಾವು ಎಲ್ಲ NGOsಗೆ ನಾವು ಭೇಟಿ ಆಗ್ತೇವೆ. ಯಾರು ದೊಡ್ಡವರು ಇಲ್ಲ, ಯಾರು ಸಣ್ಣವರಿಲ್ಲ, ಎಲ್ಲರ ಜೊತೆ ಎಲ್ಲರಿಗೆ ತೊಗೊಂಡು ನಾವು ಕೆಲಸ ಮಾಡ್ತೀವಿ. ಮತ್ತು ನಮ್ಮ ಭಾಳ ನಮ್ಮ ಜೊತೆ ನಮ್ಮ ಫ್ರೆಂಡ್ಸ್ ಅದಾರು, ಅವರು ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ ಎಲ್ಲ ಎಲ್ಲ ವರ್ಗದಿಂದ ಸೊಸೈಟಿದಲ್ಲಿ.
ಸರ್, ಈಗ ಎಲ್ಲ ಫೌಂಡೇಶನ್ಗಳು ಮಾಡೋ ಕೆಲಸನೂ ಈಗಾಗಲೇ ಮಾಡ್ಕೋತ ಬಂದಿದ್ದೀರಿ. ಹೆಲ್ತು, ಎಜುಕೇಷನು, ಕೋವಿಡ್ ಸಂದರ್ಭದಲ್ಲಿ ಈಗ ಯಾವುದು ಮಾಡೋದು ಕೆಲಸ ಯಾವುದು ಉಳಿದಿಲ್ಲ. ಈಗ ಫೌಂಡೇಶನ್ ಮುಖಾಂತರ ಹೊಸದು ಏನು ಥೀಮ್, ಯಾವ ಉದ್ದೇಶ ಇಟ್ಕೊಂಡು ಅಂತ?
ಹೊಸದು ನಮ್ಮದು ಡ್ರಗ್ಸ್ ಬಗ್ಗೆ ಮತ್ತೊಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಲಿಕ್ಕೆ. ಯಾರಿಗೆ ಈಗ ಭಾಳ ಪೇರೆಂಟ್ಸ್ ಬರ್ತಾವೆ ನಮ್ಮ ಕಡೆ, ಹಿಂಗೆ ನನ್ನ ಹುಡುಗ ಮಾಡ್ತಾ ಇದ್ದಾನೋ, ನಾ ಏನು ಮಾಡಲಿ ಅಂತ. ಭಾಳ ಪೇರೆಂಟ್ಸಲ್ಲೇ ಭಾಳ ಒಂದು ಇದು ಹೆಲ್ಪ್ಲೆಸ್ನೆಸ್ ಬಂದೈತಿ. ಹುಡುಗರು ಕೇಳೋದಿಲ್ಲ. ಮನೆ ಒಳಗಿಂದ ಏನು ಸಾಮಾನಿದೆ ಅದು ತೊಗೊಂಡು ಮಾರೋಕೆ, ಸಾಮಾನು ಮಾರಕ್ಕೆ ಹೋಗಿ ಡ್ರಗ್ಸ್ ತೊಗೋತಾರೆ. ಅಂಥವು ಏನು ಹೆಲ್ಪ್ಲೆಸ್ ಏನು ಕೇಸಸ್ ಇದೆ, ಅದು ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಿ ಅವ್ರಿಗೆ ಮೇನ್ ಸ್ಟ್ರೀಮ್ಗೆ ತೊಗೊಂಡು ಬರಲಿಕ್ಕೆ ನಾವು ಕೆಲಸ ಮಾಡ್ತೀವಿ.
ಸರ್, ಫೌಂಡೇಶನ್ದಾಗ ಬೇರೆ
ಸರ್, ಈಗ ಒಂದೇ ಮಿನಿಟ್ ಸರ್. ಈಗ ಇದು ಎಕ್ಸ್ಪೆಷಲಿ ಡ್ರಗ್ಸ್ ಅಂದ್ರೆ ಅದು ಹೈ ಲೆವೆಲ್ ಡ್ರಗ್ಸ್ ಏನಿಲ್ಲ, ಪೆನ್ನಿ, ಗಾಂಜಾ ಈ ಥರ ಸ್ಮಾಲ್ ಪ್ರೈಸ್ ಕಡಿಮೆ ಇರುವಂಥ ಡ್ರಗ್ಸ್, ಚೀಪ್ ಚೀಪ್ ಡ್ರಗ್ಸು, ಗಾಂಜಾ ಆಗಿರ್ಬೋದು, ಪೆನ್ನಿ ಆಗಿರ್ಬೋದು, ಈ ರೀತಿ ಓಪನ್ನಾಗಿ ಎಲ್ಲ ಕಡೆಯೂ ಮಾರಾಟ ಆಗ್ತಾಯಿದೆ. ಅದು ಓಪನ್ ಸೀಕ್ರೆಟ್ ಇದೆ. ಈಗ ಅದ್ರ ಬಾಯರು, ಸೆಲ್ಲರು ಯಾರು ಇದ್ದಾರೆ? ಮೊದಲು ಸೆಲ್ಲರ್ಗಳು ಯಾರು ಪೂರ್ತಿ ಈಗ ನೀವು ಪವರ್ದಾಗೂ ಇದ್ದೀರಾ, ಪೊಲೀಸರ ಮೇಲೆ ಯಾಕೆ ಪ್ರೆಷರ್ ಹಾಕಿ ಒಂದು ನೀವು ಕ್ಯಾಂಪೇನ್ ಮಾಡಿರಿ, ಈ ರೀತಿ ಯಾವುದೋ ಒಂದು ಯಾರೂ ಸೆಲ್ಲರ್ ಇಲ್ಲಿ ಬರಬಾರ್ದು ಬೆಳಗಾವಿಯಲ್ಲಿ ಅಂತ ಒಂದು ಸ್ಟ್ರಿಕ್ಟ್ಲಿ ನೀವು ಮೀಟಿಂಗ್ ಮಾಡ್ಬೋದಲ್ಲ, ಅವ್ರ ಮೇಲೆ ಪ್ರೆಷರ್ ಹಾಕ್ಬೋದು.
ಎರಡು ಮೀಟಿಂಗ್ ಆಲ್ರೆಡಿ ಆಗಿದಾವೆ ಪೊಲೀಸ್ ಜೊತೆ, ಕಮಿಷ್ನರ್, DCP, ACP ಜೊತೆ ಎರಡು ಮೀಟಿಂಗ್ ಆಲ್ರೆಡಿ ನಾ ಮಾಡಿದ್ದೇನೆ. ಅವ್ರಿಗೆ ಎಲ್ಲೆಲ್ಲಿ ಪಾಕೆಟ್ಸ್ ಇದ್ದೀನಿ ಅದು ಹೇಳಿದ್ದೇನೆ, ಅವ್ರಿಗೇನು ಗುರ್ತಿದೆ. ಈಗ ನೋಡಿದಂದರೆ ನೀವು ಗಾಂಜಾ ಪನ್ನಿ ಅಂದರೆ ಹೇಳಾಕತ್ತೀರಿ, ಪನ್ನಿ ಇದು ಬಾಕ್ಸ್ದಲ್ಲೇ ಈ ಥರದ ಬಾಕ್ಸ್ ಬರ್ತದೆ, ಸ್ಟಿಕ್ ಫಾಸ್ಟ್ ಇದೆ, ಕ್ವಿಕ್ ಫಿಕ್ಸ್ ಇದೆ, ಅದು ಬಂದು ತಿನ್ನೋಕೆ ಚಾಲೂ ಮಾಡಿದ್ದಾರೆ ಈಗ.
ಸೊಲ್ಯೂಷನ್.
ಪಂಚರ್ ಹಾಕೋ
ಹಾಂ, ಅದು ನಾವು ಅದು ಓಪನ್ ನಮ್ಮ ಲೈಸೆನ್ಸ್ ಬೇಕಾಗಿಲ್ಲ, ಏನೂ ಇಲ್ಲ. ಈಗ ಅದರಿಂದ ಹುಡುಗರು ಭಾಳ ಇದಾಗ್ತಾಯಿದ್ರು, ಅಡಿಕ್ಟ್ ಆಗ್ತಾಯಿದ್ದಾರೆ. ಅದು ನಾವು ಹೊರಗೆ ಅವ್ರು ತೊಗೊಂಡು ಬರಲಿಕ್ಕೆ, ಎನ್ಲೈಟನ್ ಮಾಡಲಿಕ್ಕೆ. ನೋಡಿ, ಯಾವುದು ಡ್ರಗ್ಸ್ ಇರಲಿ, ಅದ್ರೊಳಗೆ ಒಂದು ಕೆಮಿಕಲ್ ಇರ್ತೈತೆ, harmful chemical to the body. ಅದರಿಂದ ತಮ್ಮ ಲಂಗ್ಸ್ ಇಫೆಕ್ಟ್ ಆಗೋದು, ಕಿಡ್ನಿ ಇಫೆಕ್ಟ್ ಆಗೋದು, ಐಸ್ ಇಫೆಕ್ಟ್ ಆಗೋದು, ಬ್ರೈನ್ ಇಫೆಕ್ಟ್ ಆಗೋದು ಅದು ಕೆಮಿಕಲ್ಸಿಂದ. ಅದು ನಾವು ಎನ್ಲೈಟನ್ ಮಾಡಬೇಕು, ಇದು ಇಫೆಕ್ಟ್ ಆಗ್ತದೆ ಬಾಬಾ ನಿಮಗೆ ಸೈಡ್ ಇಫೆಕ್ಟ್ ಅಂತ. ಅದು ನಾವು ಆದ ಪ್ರಯತ್ನ ಮಾಡ್ತೀವಿ.
ಮೋಟಿವೇಶನ್ ಸೆಂಟರ್ ಏನಾದರೂ ಮಾಡ್ತೀರಿ?
ಮಾಡ್ತೀವಿ ನಾವು. ಮೋಟಿವೇಶನ್ ಸೆಂಟರು ಇಡ್ತೀವಿ, ಕ್ಲಾಸಸ್ಸು ಇಡ್ತೀವಿ ಅವ್ರ ಸಲುವಾಗಿ, ಪೇರೆಂಟ್ಸ್ ಸಲುವಾಗಿ. ಅದು ಗಲ್ಲಿ ಏನಿದೆ, ಮೊಹಲ್ಲಾ ಏನಿದೆ, ಅಲ್ಲೇನೂ ನಾವು ಮಾಡ್ತಾಯಿದ್ದೀವಿ.
ಸರ್, ಇದು ಡ್ರಗ್ಸ್ ಬಗ್ಗೆ ತಾವೇನು ಅವೇರ್ನೆಸ್ ಮಾಡೋದು ಬರೀ ಫೌಂಡೇಶನ್ದು ಅಷ್ಟೇ ಜವಾಬ್ದಾರಿ ಅಲ್ಲ, ಸರ್ಕಾರದೂ ಪ್ರಮುಖವಾದ ಜವಾಬ್ದಾರಿ. ಲಾ ಆ್ಯಂಡ್ ಆರ್ಡರ್ ಇದ್ರೊಳಗಡೆ ಇದನ್ನ ವಿಷಯ ಇರೋದ್ರಿಂದ ಸರ್ಕಾರವನ್ನು ಇದ್ರೊಳಗಡೆ ತೊಗೊಂಡು ಬಂದು ಏನಾದರೂ ಕೆಲಸ ಆಗ್ಬೋದಾ ಅಥವಾ?
ಸರ್ಕಾರದ ಜೊತೆ ಕೆಲಸ ಮಾಡಿದಂದ್ರೆ, ಪೊಲೀಸ್ ಜೊತೆ ಕೆಲಸ ಮಾಡಿದಂದ್ರೆ ನಾವು ಸಕ್ಸಸ್ಫುಲ್ ಆಗ್ತಾ ಇದ್ದೇವೆ. ಪೊಲೀಸ್ ಎನ್ಫೋರ್ಸ್ಮೆಂಟು ಇರಬೇಕು, ನಾವು ಅವೇರ್ನೆಸ್ಸು ಮಾಡಬೇಕು. ಅವ್ರಿಗೆ ಎಲ್ಲೆಲ್ಲಿ ಪಾಕೆಟ್ಸ್ ಇದೆ ಅದು ಹೇಳಿದ್ದೀನಿ, ಅವ್ರಿಗೇನು ಗುರ್ತಿದೆ. ಈಗ ನೋಡಿದಂದರೆ ನೀವು ಗಾಂಜಾ ಪನ್ನಿ ಅಂದರೆ ಹೇಳಾಕತ್ತೀರಿ, ಪನ್ನಿ ಇದು ಬಾಕ್ಸಲ್ಲೇ ಈ ಥರದ ಬಾಕ್ಸ್ ಬರ್ತದೆ, ಸ್ಟಿಕ್ ಫಾಸ್ಟ್ ಇದೆ, ಕ್ವಿಕ್ ಫಿಕ್ಸ್ ಇದೆ, ಅದು ಬಂದು ತಿನ್ನೋಕೆ ಚಾಲೂ ಮಾಡಿದ್ದಾರೆ ಈಗ.
ಸೊಲ್ಯೂಷನ್ ಪಂಚರ್ ಹಾಕೋ.
ಹಾಂ, ಅದು ನಾವು ಅದು ಓಪನ್ ನಮ್ಮ ಲೈಸೆನ್ಸ್ ಬೇಕಾಗಿಲ್ಲ, ಏನೂ ಇಲ್ಲ. ಈಗ ಅದರಿಂದ ಹುಡುಗರು ಭಾಳ ಇದಾಗ್ತಾಯಿದ್ರು, ಅಡಿಕ್ಟ್ ಆಗ್ತಾಯಿದ್ದಾರೆ. ಅದು ನಾವು ಹೊರಗೆ ಅವ್ರು ತೊಗೊಂಡು ಬರಲಿಕ್ಕೆ, ಎನ್ಲೈಟನ್ ಮಾಡಲಿಕ್ಕೆ. ನೋಡಿ, ಯಾವುದು ಡ್ರಗ್ಸ್ ಇರಲಿ, ಅದ್ರೊಳಗೆ ಒಂದು ಕೆಮಿಕಲ್ ಇರ್ತೈತೆ, harmful chemical to the body. ಅದರಿಂದ ತಮ್ಮ ಲಂಗ್ಸ್ ಇಫೆಕ್ಟ್ ಆಗೋದು, ಕಿಡ್ನಿ ಇಫೆಕ್ಟ್ ಆಗೋದು, ಐಸ್ ಇಫೆಕ್ಟ್ ಆಗೋದು, ಬ್ರೈನ್ ಇಫೆಕ್ಟ್ ಆಗೋದು ಅದು ಕೆಮಿಕಲ್ಸಿಂದ. ಅದು ನಾವು ಎನ್ಲೈಟನ್ ಮಾಡಬೇಕು, ಇದು ಇಫೆಕ್ಟ್ ಆಗ್ತದೆ ಬಾಬಾ ನಿಮಗೆ ಸೈಡ್ ಇಫೆಕ್ಟ್ ಅಂತ. ಅದು ನಾವು ಆದ ಪ್ರಯತ್ನ ಮಾಡ್ತೀವಿ.
ಮೋಟಿವೇಶನ್ ಸೆಂಟರ್ ಏನಾದರೂ ಮಾಡ್ತೀರಿ?
ಮಾಡ್ತೀವಿ ನಾವು. ಮೋಟಿವೇಶನ್ ಸೆಂಟರು ಇಡ್ತೀವಿ, ಕ್ಲಾಸಸ್ಸು ಇಡ್ತೀವಿ ಅವ್ರ ಸಲುವಾಗಿ, ಪೇರೆಂಟ್ಸ್ ಸಲುವಾಗಿ. ಅದು ಗಲ್ಲಿ ಏನಿದೆ, ಮೊಹಲ್ಲಾ ಏನಿದೆ, ಅಲ್ಲೇನೂ ನಾವು ಮಾಡ್ತಾಯಿದ್ದೀವಿ.
ಸರ್, ಇದು ಡ್ರಗ್ಸ್ ಬಗ್ಗೆ ತಾವೇನು ಅವೇರ್ನೆಸ್ ಮಾಡೋದು ಬರೀ ಫೌಂಡೇಶನ್ದು ಅಷ್ಟೇ ಜವಾಬ್ದಾರಿ ಅಲ್ಲ, ಸರ್ಕಾರದೂ ಪ್ರಮುಖವಾದ ಜವಾಬ್ದಾರಿ. ಲಾ ಆ್ಯಂಡ್ ಆರ್ಡರ್ ಇದ್ರೊಳಗಡೆ ಇದನ್ನ ವಿಷಯ ಇರೋದ್ರಿಂದ ಸರ್ಕಾರವನ್ನು ಇದ್ರೊಳಗಡೆ ತೊಗೊಂಡು ಬಂದು ಏನಾದರೂ ಕೆಲಸ ಆಗ್ಬೋದಾ ಅಥವಾ?
ಸರ್ಕಾರದ ಜೊತೆ ಕೆಲಸ ಮಾಡಿದಂದ್ರೆ, ಪೊಲೀಸ್ ಜೊತೆ ಕೆಲಸ ಮಾಡಿದಂದ್ರೆ ನಾವು ಸಕ್ಸಸ್ಫುಲ್ ಆಗ್ತಾ ಇದ್ದೇವೆ. ಪೊಲೀಸ್ ಎನ್ಫೋರ್ಸ್ಮೆಂಟು ಇರಬೇಕು, ನಾವು ಅವೇರ್ನೆಸ್ಸು ಮಾಡಬೇಕು.
ಎರಡು ದಿಂದ ಎನ್ಫೋರ್ಸ್ಮೆಂಟ್ ಎಲ್ಲಿ ಆಗ್ತೈತಿ, ಯಾರು ಪೆಡ್ಲರ್ಸ್ ಅದಾರೋ, ಯಾರು ಬಂದು ಮಾರಾಟ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ಸ್ಟ್ರಿಕ್ಟ್ ಮೊದಲು ಕ್ರಮ ತಗೋಬೇಕು. ಒಂದು ಪೆಡ್ಲರ್ ಇತ್ತಂದ್ರೆ ಒಂದು 500 ಯುವಕರದ ಜೀವನ ಹಾಳು ಮಾಡ್ತಾರೆ. ಅದು ಪೆಡ್ಲರ್ ಮೇಲೆ law and order police effective ಅವನ ಮೇಲೆ ಆ್ಯಕ್ಷನ್ ತೊಗೋಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಬೇರೆ ರಾಜ್ಯಗಳು ಗೋವಾ ಮತ್ತು ಮಹಾರಾಷ್ಟ್ರದಿಂದನೂ ಇಲ್ಲಿ ಡ್ರಗ್ಸ್ ಬರ್ತೈತೆ ಅನ್ನೋದೊಂದು ಇದನ್ನ ಆಗ್ತಾ ಇದೆ ಸರ್. ಇದ್ರ ಕಡೆ ರಾಜ್ಯ ಸರ್ಕಾರ ಮತ್ತು ತಾವು ಯಾವ ರೀತಿ?
ಇದು ಪೊಲೀಸ್ಗೆ ಗುರ್ತಿದೆ, ಹೆಂಗೆ ಬರ್ತಾ ಇದೆ, ಏನು ಮಾಡ್ತಾ ಇದ್ದಾರೋ, ಯಾವ್ದು ರೂಟ್ ತೊಗೊಂಡು ಬರ್ತಾ ಇದ್ದಾರೋ ಅವರು, ಅದು ಅವ್ರು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.